ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಬಾಲಾರಿಷ್ಟ ನಿವೃತ್ತಿ ಫಲವನ್ನು ನೀಡುವ ಮೂವತ್ತ ಎಂಟನೆಯ ಶ್ಲೋಕಕ್ಕೆ ಸ್ವಾಗತ. ಅನಾಹತ ಚಕ್ರದಲ್ಲಿನ ಪರಶಿವ ಶಿವೆಯರನ್ನು ಈ ಪದ್ಯದಲ್ಲಿ ಸ್ತುತಿಸುತ್ತಿದ್ದಾರೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಸಮುನ್ಮೀಲತ್ಸಂವಿತ್ ಕಮಲಮಕರಂದೈಕರಸಿಕಂ ಭಜೆ ಹಂಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ ಯದಾಲಾಪಾದಷ್ಟಾದಶಗುಣಿತ ವಿದ್ಯಾಪರಿಣತಿಃ ಯದಾ ದತ್ತೆ ದೋಷಾತ್ ಗುಣಮಖಿಲಮಭ್ಯ ಪಯ ಇವ.
ಹೇ ಭಗವತಿ, ಯಾವ ಹಂಸದ ಜೋಡಿಯ ಮಧುರ ಧ್ವನಿಗಳಿಂದ ಹದಿನೆಂಟು ಸದ್ವಿದ್ಯೆಗಳ ಉಗಮವೋ, ಹಂಸ ಕ್ಷೀರ ನ್ಯಾಯದಂತೆ ದೋಷಗಳನ್ನು ಬಿಟ್ಟು ಗುಣಗಳನ್ನು ಮಾತ್ರ ಗ್ರಹಿಸುವುದೋ, ಮಹಾತ್ಮರ ಮಾನಸ ಸರೋವರದಲ್ಲಿ ವಿಹರಿಸುವುದೋ, ಆ ಲೋಕೋತ್ತರ ಜೋಡಿ ಶಿವ ಶಿವೆಯರನ್ನು ಭಕ್ತಿಯಿಂದ ಭಜಿಸುತ್ತೇನೆ. ಈ ಶ್ಲೋಕದಲ್ಲಿ ಹೇಳಿರುವಂತಹ ಹದಿನೆಂಟು ಸದ್ವಿದ್ಯೆಗಳ ಉಗಮವು ಎಂದರೆ, ಇಲ್ಲಿ ಹದಿನೆಂಟು ವಿದ್ಯೆಗಳೆಂದರೆ ನಾಲ್ಕು ವೇದಗಳು, ಆರು ವೇದಾಂಗಗಳು, ಮೀಮಾಂಸಾ, ನ್ಯಾಯ, ಧರ್ಮ, ಆಯುರ್ವೇದ, ಗಾಂಧರ್ವ, ಧನುರ್ವೇದ, ನೀತಿಶಾಸ್ತ್ರ ಮತ್ತು ಅರ್ಥಶಾಸ್ತ್ರಗಳು. ಇವು ಒಟ್ಟು ಸೇರಿ ಹದಿನೆಂಟು ಸದ್ವಿದ್ಯೆಗಳಾಗುತ್ತವೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಅರ್ಥವನ್ನು ತಿಳಿದಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಆ ಶ್ಲೋಕವನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅದರ ಅರ್ಥವನ್ನು ಚೆನ್ನಾಗಿ ಮರದಟ್ಟು ಮಾಡಿಕೊಂಡು ಜಪದ ಸಮಯದಲ್ಲಿ, ಶ್ಲೋಕವನ್ನು ಪುನರಾವರ್ತಿಸುವ ಜಪದ ಸಮಯದಲ್ಲಿ ಅರ್ಥಾನುಸಂಧಾನ ಮಾಡಿಕೊಂಡು ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಜಪಿಸಿದರೆ ಆಗ ನಿಮ್ಮ ಜಪ ಸಾಧನೆ ಇನ್ನಷ್ಟು ಪರಿಣಾಮಕಾರಿಯಾಗಿಯೂ ಫಲಕಾರಿಯೂ ಫಲಕಾರಿಯಾಗಿಯೂ ಇರುವುದರಲ್ಲಿ ಸಂದೇಹವಿಲ್ಲ. ಇನ್ನು ಯಂತ್ರವನ್ನು ಗಮನಿಸಿದರೆ ಅದೊಂದು ಪೂರ್ಣ ವೃತ್ತವಾಗಿದೆ. ಚಿತ್ರದಲ್ಲಿ ಮಧ್ಯದಲ್ಲಿ ಒಂದೆರಡು ಕಡೆ ಬಿಟ್ಟು ಹೋದಂತೆ ಇರುವುದೆಲ್ಲ ನಮ್ಮ ಸ್ಕ್ಯಾನಿಂಗ್ನಲ್ಲಿ ಸಮಯದಲ್ಲಿ ಆದಂತಹ ದೋಷಗಳು. ಅದನ್ನು ತಿದ್ದುವುದು ಕಷ್ಟವಾಗಿತ್ತು, ಅದನ್ನು ಹಾಗೆ ಚಿತ್ರಿಸಿದ್ದೇವೆ. ಆದ್ದರಿಂದ ಅದು ಪೂರ್ಣ ವೃತ್ತ, ಎಲ್ಲಿಯೂ ಕೂಡ ಅದರಲ್ಲಿ ಭಿನ್ನತೆಗಳಿಲ್ಲ.
ವೃತ್ತದ ಕೇಂದ್ರ ಭಾಗದಲ್ಲಿ ಕಂ ಎಂಬ ಬೀಜಾಕ್ಷರವನ್ನು ಒಂದು ಬಾರಿ ಬಳಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನ ಮೇಲೆ ಬರೆಸಿ ಪೂಜಿಸಬೇಕು. ಬೀಜಾಕ್ಷರ ಕಂ ಎಂಬುದಾಗಿದೆ. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಶ್ಲೋಕವನ್ನು ಒಂದು ಸಾವಿರ ಆವರ್ತಿ ಜಪಿಸಬೇಕು. ಈ ಶ್ಲೋಕದಿಂದ ಪ್ರೋಕ್ಷ ಶ್ಲೋಕ ಶ್ಲೋಕದಿಂದ ಅಭಿಮಂತ್ರಿಸಿದ ನೀರನ್ನು ಯಂತ್ರದ ಮೇಲೆ ಪ್ರೋಕ್ಷಿಸಬೇಕು. ನಂತರ ಆ ಯಂತ್ರವನ್ನು ಧರಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಬೇಕು. ನೆನಪಿರಲಿ, ಇಲ್ಲಿ ವಿಶೇಷವಾಗಿ ಫಲ ಬಾಲಾರಿಷ್ಟ ದೋಷ ನಿವಾರಣೆ ಎಂದು ಹೇಳುತ್ತಾರೆ. ಬಾಲಾರಿಷ್ಟವೆಂದರೆ ಎಳೆಯ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ದೋಷವಾಗಿದ್ದು, ಇದು ಜ್ಯೋತಿಷದಲ್ಲಿ ಹೇಳುವ ದೋಷವಾಗಿದ್ದು, ಮಗುವಿನ ಶೈಶವಾವಸ್ಥೆಯಲ್ಲಿ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಕೆಲವೊಂದು ತೊಂದರೆಗಳನ್ನು ಉಂಟು ಮಾಡುತ್ತದೆ. ಇದು ಮಗುವಿನ ಜಾತಕದ ಗ್ರಹ ಸ್ಥಿತಿಗಳನ್ನು ಆಧರಿಸಿ ನಿರ್ಧರಿಸಲ್ಪಡುತ್ತದೆ. ಈ ದೋಷಕ್ಕೆ ಪರಿಹಾರವಾಗಿ ಜ್ಯೋತಿಷಿಗಳು ಸಾಮಾನ್ಯವಾಗಿ ಶಾಂತಿ, ಪೂಜೆ, ರತ್ನಗಳನ್ನು ಧರಿಸುವುದು, ದಾನ ಮತ್ತು ಮೃತ್ಯುಂಜಯ ಹೋಮದಂತಹ ಕ್ರಮಗಳನ್ನು ಸೂಚಿಸುತ್ತಾರೆ. ಆ ಜಾಗದಲ್ಲಿ ಈ ಶ್ಲೋಕವನ್ನೂ ಕೂಡ ದಿನಕ್ಕೆ ಒಂದು ಸಾವಿರ ಬಾರಿಯಂತೆ ನಲವತ್ತೈದು ದಿನ ತಂದೆ ತಾಯಿಗಳಿಬ್ಬರು ಅದನ್ನು ಜಪಿಸುವ ಮೂಲಕ ಇಬ್ಬರು ಸಾವಿರ ಸಂಖ್ಯೆಯನ್ನು ಹಂಚಿಕೊಂಡು ಕೂಡ ಜಪಿಸಬಹುದು. ಹಾಗೂ ನೈವೇದ್ಯವಾಗಿ ಹಿರಿಯರು ಹೇಳಿರುವಂತೆ ಹನ್ನೊಂದು ಉದ್ದಿನ ವಡೆ, ತೆಂಗಿನಕಾಯಿ, ಬಾಳೆಹಣ್ಣು ಇವುಗಳನ್ನು ಹೇಳಿದ್ದಾರೆ. ಆ ನೈವೇದ್ಯವಾದ ಪದಾರ್ಥಗಳನ್ನು ಮಗುವಿನ ತಂದೆ ತಾಯಿ ಅವರಿಬ್ಬರು ಸೇವಿಸಿದರೆ ಮಗುವಿಗೆ ಎದೆಹಾಲಿನ ಮೂಲಕ, ತಾಯಿಯ ಎದೆಹಾಲಿನ ಮೂಲಕ ಆ ನೈವೇದ್ಯವನ್ನು ಸ್ವೀಕರಿಸಿದಂತೆಯೇ ಆಗುತ್ತದೆ. ಆದ್ದರಿಂದ ಎಚ್ಚರವಿರಲಿ. ಫಲ ಬಾಲಾರಿಷ್ಟ ದೋಷಣೆ, ಮಗುವಿನ ಆರೋಗ್ಯ ಮುಖ್ಯವಾದುದು. ಆದ್ದರಿಂದ ನಿಮ್ಮಲ್ಲಿರುವ ಆಳವಾದ ನಂಬಿಕೆ, ವಿಶ್ವಾಸವೇ ಮಗುವನ್ನು ಕಾಪಾಡುತ್ತದೆ. ಫಲಾಪೇಕ್ಷಿತರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ಕೂಡ ನೋಡಿ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ಆ ಮೂಲಕ ಮುಂದುವರಿಯಬಹುದು. ಹಾಗೂ ಜಪದ ಪೂರ್ವದಲ್ಲಿ ಬಳಸಬೇಕಾದ ಶ್ಲೋಕ, ಕ್ಷಮಿಸಿ, ಶ್ಲಕ್ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಮತ್ತು ಪಂಚೋಪಚಾರ ವಿಧಿಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಂದೆ ತಾಯಿಗಳು ಬಳಸಿಕೊಂಡು ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಿ. ನಿಮ್ಮ ನಂಬಿಕೆ, ಆಳವಾದ ನಂಬಿಕೆ ಮತ್ತು ನಿಮ್ಮ ಮಗು ಆರೋಗ್ಯವಾಗಬೇಕು ಎಂಬ ನಿಮ್ಮಲ್ಲಿರುವ ಆಶಯ ಖಂಡಿತವಾಗಿಯೂ ಕೆಲಸ ಮಾಡುತ್ತದೆ. ಮಗುವಿಗೆ ಉಜ್ವಲವಾದ ಭವಿಷ್ಯವನ್ನು ಆ ತಾಯಿ ಒದಗಿಸಿಕೊಡುತ್ತಾಳೆ. All the best.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.